ಚಂದ್ರಘಂಟಾದೇವಿ.
ಚಂದ್ರಘಂಟಾ ದೇವಿಯನ್ನ ನಾವು ಹೇಗೆ ಆರಾಧನೆ ಮಾಡಬೇಕು, ಇವತ್ತು ಹೇಗೆ ಆಕೆಗೆ ಹೇಗೆ ನೈವೇದ್ಯವನ್ನ ನೀಡಬೇಕು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕು ಇವತ್ತು?
ಹ್ಮ್ ಖಂಡಿತ ಚಂದ್ರಘಂಟಾದೇವಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು ಯಾವ ನೈವೇದ್ಯ, ಚಂದ್ರಘಂಟಾದೇವಿಗೆ ಯಾವ ಬಣ್ಣ, ಇದೆಲ್ಲವನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ.
ಹ್ಮ್
ಇವತ್ತಿನ ದಿವಸ ಮೂರನೇ ದಿನ ಆಗಿರೋದ್ರಿಂದ ಚಂದ್ರಘಂಟಾದೇವಿಯ ಆರಾಧನೆಯನ್ನ ಮಾಡೋದ್ರ ಜೊತೆ ಶುಕ್ರ ಗ್ರಹದ ಆರಾಧನೆಯನ್ನ ಮಾಡಬೇಕು.
ಹ್ಮ್ ಹ್ಮ್
ಶುಕ್ರ ಗ್ರಹದ ಆರಾಧನೆಯನ್ನ ಮಾಡೋದ್ರಿಂದ ನಮಗೆ ಶುಕ್ರನಿಂದ ಏನಾದ್ರೂ ಸಮಸ್ಯೆಗಳಿದ್ದಲ್ಲಿ, ನವಗ್ರಹಗಳಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರಲ್ಲಿ ಶುಕ್ರ ಗ್ರಹದಿಂದ ಏನಾದ್ರೂ ಸಮಸ್ಯೆ ಇದ್ರೆ ಅದು ದೂರ ಆಗುತ್ತೆ.
ಹ್ಮ್
ಹಾಗಾಗಿ ಇವತ್ತು ಚಂದ್ರಘಂಟಾದೇವಿ ಮತ್ತೆ ಶುಕ್ರನ ಆರಾಧನೆಯನ್ನ ಮಾಡೋದ್ರಿಂದ ಸೌಂದರ್ಯ ಮತ್ತು ಪ್ರೀತಿ ಇದೆರಡು ಜಾಸ್ತಿ ಆಗತ್ತೆ.
ಹ್ಮ್
ನೋಡಿ, ಇಲ್ಲಿ ಸಾಮಾನ್ಯವಾಗಿ ನಾನು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ, ನವರಾತ್ರಿಯಲ್ಲಿ ಯಾರು ದೇವಿಯ ಅನುಷ್ಠಾನವನ್ನ ಮಾಡ್ತಾರೋ ಅವರ ಮಖವರ್ಚಸ್ಸು ಬದಲಾಗುತ್ತೆ ಅಂತ ಹೇಳಿ, ತೇಜಸ್ಸು ಜಾಸ್ತಿ ಆಗತ್ತೆ ಅಂತ ಹೇಳಿ.
ಹೌದು, ತೇಜಸ್ಸು ಜಾಸ್ತಿ ಆಗತ್ತೆ ಅಂತ ಹೇಳಿದ್ರಿ.
ಈ ಕೆಲವೊಂದಷ್ಟು ಜನ ನೂತನವಾಗಿ ವಿವಾಹಗೊಂಡಿರ್ತಕ್ಕಂಥ, ವಿವಾಹಗೊಳ್ತಾ ಇರ್ತಕ್ಕಂಥ ವಧುವರರು ಅವರನ್ನು ಕೂಡ ತ ಗಮನಿಸಿ.
ಹ್ಮ್ ಹ್ಮ್
ಒಂದಷ್ಟು ಜನ ಹಿರಿಯರು ಹೇಳ್ತಾರೆ, ಏನಯ್ಯ ಮದುವೆ ಕಳೆ ಜಾಸ್ತಿ ಆಗ್ಬಿಟ್ಟಿದೆ ನನಗೆ, ಏನಮ್ಮ ನಿನ್ನ ಮಖದಲ್ಲಿ ಮದುವೆ ಕಳೆ ಬಂದಿದೆ ಅಂತ ಹೇಳಿ.
ಹೌದು.
ಹಾಗಾಗಿ ಆ ಒಂದು ಸೌಂದರ್ಯವನ್ನು ಕೂಡ, ಮಖದಲ್ಲಿರ್ತಕ್ಕಂಥ ಆ ಒಂದು ತೇಜಸ್ಸನ್ನ, ಆ ಒಂದು ಕಳೆಯನ್ನೂ ಕೂಡ ಜಾಸ್ತಿ ಮಾಡತಕ್ಕಂಥವಳು ತಾಯಿ ಚಂದ್ರಘಂಟಾದೇವಿ.
ಹ್ಮ್
ಮತ್ತು ಶುಕ್ರ ಜೊತೆಯಲ್ಲಿ ಪ್ರೀತಿ.
ಹ್ಮ್
ಇವತ್ತಿನ ದಿವಸ ಶುಕ್ರನ ಏನಾದ್ರೂ ಸಮಸ್ಯೆ ಇದ್ದ ಅಲ್ಲಿ ಎಲ್ಲೋ ಒಂದು ಕಡೆ ದಾಂಪತ್ಯ ಜೀವನದಲ್ಲಿ ಒಂದು ಕಲಹ ಉಂಟಾಗ್ಬೋದು, ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಗಳು ಉಂಟಾಗ್ಬೋದು, ಜಗಳ, ಕದನ, ಕೋಪ, ತಾಪ ಇದೆಲ್ಲವೂ ಕೂಡ ಎದುರಾಗ್ತಕ್ಕಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಓಕೆ,
ಅದು ಸಣ್ಣದಿದ್ದು ದೊಡ್ಡದಾಗೋಗುತ್ತೆ, ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಮನಸ್ತಾಪಗಳಾಗ್ತಕ್ಕಂಥದ್ದು ಇರುತ್ತೆ. ಅಂತಹ ಮನಸ್ತಾಪಗಳೆಲ್ಲವೂ ಕೂಡ ದೂರ ಆಗ್ತಕ್ಕಂಥದ್ದು ಇರುತ್ತೆ. ಪರಸ್ಪರ ಒಂದು ಪ್ರೀತಿ ಹುಟ್ಟತ್ತೆ. ಎಂಥದ್ದೇ ವೈಮನಸ್ಸಿದ್ರು ಕೂಡ, ವೈಷಮ್ಯಗಳಿದ್ರು ಕೂಡ ಎಲ್ಲವೂ ಕೂಡ ದೂರ ಆಗಿ ಪರಸ್ಪರ ಒಬ್ಬರಲ್ಲಿ ಒಬ್ಬರಿಗೆ ಪ್ರೀತಿ ಜಾಸ್ತಿಯಾಗಿ ಅವರ ದಾಂಪತ್ಯ ಜೀವನ ಮತ್ತಿಷ್ಟು ಅನುಕೂಲವಾಗುವಂತ ಒಂದು ಶಕ್ತಿ, ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನ ದೇವಿ ಚಂದ್ರಘಂಟಾದೇವಿ ನಮಗೆ ದಯಪಾಲಿಸ್ತಾಳೆ.
ನೀವು ಆಗ್ಲೇ ಹೇಳಿದ್ರಿ ಸೌಂದರ್ಯ ಮತ್ತೆ ಪ್ರೀತಿಯ ಸಂಕೇತ ಚಂದ್ರಘಂಟಾ ದೇವಿ ಅಂತ.
ಹೌದು,
ಹಾಗಾಗಿ ನವರಾತ್ರಿಯಲ್ಲಿ ಸಂಕಲ್ಪವನ್ನ ಮಾಡಿ ಯಾರು ನವರಾತ್ರಿಯನ್ನ ಆಚರಣೆ ಮಾಡ್ತಾರೋ ವಿಶೇಷವಾಗಿ ಚಂದ್ರಘಂಟಾ ದೇವಿಯನ್ನ ಪೂಜಿಸೋರ್ಗೆ ಸೌಂದರ್ಯ ಮತ್ತೆ ಪ್ರೀತಿ ಅವರ ಜೀವನದಲ್ಲಿ ಹೆಚ್ಚುತ್ತೆ ಅಂತ ಹೇಳಬಹುದು.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ಓಕೆ,
ಪ್ರೀತಿ ಬಹಳ ಮುಖ್ಯ ಮನುಷ್ಯನಿಗೆ.
ಹೌದು ಗುರುಗಳೇ. ಹ್ಮ್
ಮನುಷ್ಯನಿಗೆ ಯಾರ ಯಾವ ಮನುಷ್ಯನಿಗೆ ಪ್ರೀತಿಯಿಂದ ನಡ್ಕೊಳ್ತಾರೋ ಆತನಿಗೆ ಭಗವಂತ ಎಲ್ಲವನ್ನು ಕೂಡ ಕರುಣಿಸ್ತಾನೆ.
ಈಗ ಶುಕ್ರ ಗ್ರಹದ ನೀವು ಒಂದು ಹೋಲಿಕೆ ಅಂದ್ರೆ ಶುಕ್ರ ಗ್ರಹವನ್ನು ಸಹ ಇವತ್ತು ಪೂಜೆ ಮಾಡ್ಬೇಕು ಅಂತ ಹೇಳಿರೋ ಹೇಳಿರೋದ್ರಿಂದ ವಿಶೇಷವಾಗಿ ಏನಾದ್ರೂ ಹೆಚ್ಚಿನ ಪೂಜೆ ಅಥವಾ ನೈವೇದ್ಯಗಳನ್ನ ಶುಕ್ರ ಗ್ರಹಕ್ಕೆ ಮಾಡ್ಬೇಕಾ ಅಥವಾ ದೇವಿಗೆ ಮಾಡಿದಂತಹ ನೈವೇದ್ಯನೇ ಆಗತ್ತಾ?
ಹಾ ಹ್ಮ್ ಹ್ಮ್ ಶುಕ್ರಗ್ರಹಕ್ಕೆ ಅಂತಲ್ಲ, ಶುಕ್ರಗ್ರಹದ ಜೊತೆ ನಾವು ದೇವಿಯ ಆರಾಧನೆಯನ್ನು ಮಾಡುವ ಕಾರಣದಿಂದ ಇವತ್ತಿನ ದಿನದ ವಿಶೇಷ ನೈವೇದ್ಯ ಅಂತಂದ್ರೆ ಹಾಲು.
ಹ್ಮ್ ಹ್ಮ್
ಹಾಲಿನಿಂದ ಮಾಡಿರ್ತಕ್ಕಂಥ ಪಾಯಸ.
ಹ್ಮ್
ಪಾಯಸ ಮಾಡ್ಲಿಕ್ಕೆ ಶಕ್ತಿ ಇಲ್ಲದೆ ಇರತಕ್ಕಂಥವ್ರು ಸಿಹಿಯಾದ ಹಾಲು.
ಹ್ಮ್
ಹಾಲು ಒಂಚೂರು ಜೇನುತುಪ್ಪ ಹಾಕಿಟ್ರು ಸಂತೋಷ, ತಾಯಿಗೆ ಸಮರ್ಪಣೆ ಆಗುತ್ತೆ.
ಹ್ಮ್.
ಹಾಲು, ಸಿಹಿಯಾದ ಹಾಲು ಮತ್ತು ಹಾಲಿನಿಂದ ಮಾಡಿರ್ತಕ್ಕಂಥ ಪಾಯಸ, ಹಾಲಿನಿಂದ ಮಾಡಿರ್ತಕ್ಕಂಥ ಯಾವ ಪದಾರ್ಥ ಆದ್ರೂ ಕೂಡ ತಾಯಿಗೆ ನೈವೇದ್ಯವನ್ನ ಮಾಡ್ಬೋದು. ಜೊತೆನಲ್ಲಿ ಇವತ್ತು ತಾಯಿಗೆ ಪ್ರಿಯವಾಗಿರ್ತಕ್ಕಂಥ ಒಂದು ಬಣ್ಣ ಯಾವ್ದಪ್ಪ ಅಂತಂದ್ರೆ ಬೂದಿ ಬಣ್ಣ.